Hi, welcome back to my channel. I am PRAJEETH SHETTY. ಇವತ್ತು ನಾನು B M W comfort access ಯಾವ ಥರ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಸೊ ಎಷ್ಟು ಡಿಸ್ ಡಿಸ್ಟೆನ್ಸಲ್ಲಿ ಲಾಕ್ ಹಾಗೂ ಅನ್ಲಾಕ್ ಆಗುತ್ತೆ ನೋಡಿ. ಇವಾಗ B M W X five. So ಇವಾಗ ನನ್ನ ಹತ್ರ ಇಲ್ಲಿ ರಿಮೋಟ್ ಕೀ ಇದೆ. ಸೊ ನಾನು ಹತ್ತಿರ ತೊಗೊಂಡೋದ್ರೆ ಯಾವ ಥರ ಅನ್ ಅನ್ಲಾಕ್ ಆಗತ್ತೆ ನೋಡಿ. ನೋಡಿ, ಇದು ಇವಾಗ ಕೀ ಡಿಸ್ಟೆನ್ಸ್ ನಿಯರ್ ಬಂದಿದೆ. ನಿಯರ್ ಬಂದಾಗ ಅನ್ಲಾಕ್ ಆಗಿದೆ. ಸೊ ನಾನು ದೂರ ಹೋದಾಗ ಸೊ ಕಂಫರ್ಟ್ ಆಕ್ಸೆಸ್ ಲಾಕ್ ಆಗುತ್ತೆ. ನಾನು ಏನು ಈಗ ಟಚ್ ಮಾಡ್ತಾ ಇಲ್ಲ, ಸೊ ಲಾಕ್ ಆಗುತ್ತೆ ನೋಡಿ. ಈಗ ನಾನು ಲಾಂಗ್ ಬರ್ತಾ ಇದ್ದೀನಿ, ಸೊ ಲಾಕ್ ಆಗಿದೆ. ಸಿ, ಮಿರರ್ ಕ್ಲೋಸ್ ಆಗಿದೆ ನೋಡಿ. ಅನ್ಲಾಕ್, ಈಗ ಅನ್ಲಾಕ್ ಆಗಿದೆ. ಈಗ ನೋಡಿ, ಮಿರರ್ ಅಬ್ಸರ್ವ್ ಮಾಡ್ತಾ ಇರಿ. ಸೊ ಇವಾಗ ಗಾಡಿ ಅನ್ಲಾಕಲ್ಲಿದೆ. ನಾನು ಫಿಫ್ಟಿ ಮೀಟರ್ ಡಿಸ್ಟೆನ್ಸ್ ಬಂದು ನೋಡಿ ಲಾಕ್ ಆಗಿದೆ. ಸೊ ನಾವು ಯಾವಾಗ ನಿಯರ್ ಹೋಗ್ತೀವಿ ಆಟೋಮೆಟಿಕ್ ಅನ್ಲಾಕ್ ಆಗುತ್ತೆ. ಸೊ ಇದು comfort access features. Okay, thank you for watching.